ಬಸವಣ್ಣವನ ಮಾತು ಬರಿತಾನೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹದಾನಿ ಕೂಡಲ ಸಂಗಮ ದೇವ. ಯಾಕೆ ಈ ಮಾತು ಹೇಳಕತ್ತೀನಂದ್ರ, ಇಷ್ಟು ಧಾರಾಕಾರವಾಗಿ ಮಳಿ ಬರಕತ್ತದ, ಮೈ ಮ್ಯಾಗ ನೀರು ಬೀಳಕತ್ತಾವ, ಮೈ ಮ್ಯಾಗ ನೀರು ಬಿದ್ದರೂ ಸಹಿತ ಕೊಡಿ ಹಿಡ್ಕೊಂಡು ಹಾಗೆ ಕೂತ್ಕೊಂಡು ನೀವೇನು ದೇವಿ ಪುರಾಣ ಕೇಳಕತ್ತಿರಲ್ಲ. ಇವತ್ತು ನಮ್ಮ ಯಡ್ರಾಮಿ ಪಟ್ಟಣದ ದೇಸಾಯಿ ಬಡಾವಣೆಯ ಭಕ್ತ ಬಳಗ ಕುಂತರು ನಿಂತರು ಎದ್ದರು ನಡೆದರು ಸಹಿತ ಯಾರ ಧ್ಯಾನದೊಳಗ ತನ್ಮಯರಾಗಿರಿ ಅಂತಂದ್ರ ಅದು ಅಂಬಾಭವಾನಿಯ ಧ್ಯಾನದೊಳಗ ತನ್ಮಯರಾಗಿರಿ ಅನ್ನುವಂಥದ್ದನ್ನ ನಾವ್ಯಾವತ್ತೂ ಮರಿಬಾರ್ದು. ಅದಕ್ಕ ಬಸವಣ್ಣ ಹೇಳಿದ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹದಾನಿ ಕೂಡಲ ಸಂಗಮ ದೇವ. ಇವತ್ತ ಏನೇ ಇದ್ರೂ ಸಹಿತ ಆ ತಾಯಿ ಪಾದಕ್ಕ ನಮ್ಮ ಹರಕೆಯನ್ನ, ನಮ್ಮ ಸಂಕಲ್ಪವನ್ನ ಆ ತಾಯಿ ಪಾದಕ್ಕ ಸಮರ್ಪಣೆ ಮಾಡಬೇಕಂತ ತಿಳ್ಕೊಂಡು ಐದನೇ ದಿವಸ ನಾವೆಲ್ಲರೂ ಕೂಡೀವಿ. ನಿನ್ನೆಯ ದಿವಸ ದುಷ್ಟನಾಗಿರುವಂತವ ಮಹಿಷಾಸುರ ಎಲ್ಲ ದೇವಾನುದೇವತೆಗಳ ಅಧಿಕಾರವನ್ನು ಕಸಿದುಕೊಂಡು ಮೂರು ಲೋಕಕ್ಕ ಒಡೆಯನಾಗಿ ನನ್ನ ಮುಂದೆ ಯಾರದರಂತ ತಿಳ್ಕೊಂಡು ಅಹಂಕಾರದೊಳಗ, ಸೊಕ್ಕಿನೊಳಗ, ಗರ್ವದೊಳಗ, ಮದದೊಳಗ ದುಷ್ಟನಾಗಿರುವಂಥ ಮಹಿಷಾಸುರ ಇರಬೇಕಾದ್ರ ದೇವಾನುದೇವತೆಗಳು ಹೋಗಿ ದೇವಿಯನ್ನ ಪ್ರಾರ್ಥನೆ ಮಾಡ್ತಾರೆ. ಅವಾಗ ಜಗನ್ಮಾತೆಯಾಗಿರುವಂಥ ಪಾರ್ವತಿ ದೇವಿ ಪ್ರತ್ಯಕ್ಷಳಾಗಿ ಇಲ್ಲಿ ಬಂದ ಕಾರಣ ಏನು ಅಂತಂದಾಗ, ದುಷ್ಟನಾಗಿರುವಂಥ ಮಹಿಷಾಸುರನ ಉಪ್ಪಟತನವನ್ನು ಸಹಿಸಲಾಗದೆ, ಅವನ ಅಹಂಕಾರವನ್ನು ಸಹಿಸಲಾಗದೆ, ಎಲ್ಲರ ಅಧಿಕಾರವನ್ನು ಕಸಿದುಕೊಂಡು ನಮಗ ನೋವನ್ನು ಉಂಟು ಮಾಡಿ ಅನ್ನಂದಾಗ ದೇವಿ ರಣರಂಗದೊಳಗ ಸಿಂಹವಾಹಿನಿಯಾಗಿ ಯುದ್ಧಿಗೆ ಸನ್ನದ್ಧಳಾಗಿರುವಂಥ ಸಂದರ್ಭದೊಳಗ ಮಹಿಷಾಸುರನ ಸೈನ್ಯವನ್ನು ಸಂಹಾರವನ್ನ ಮಾಡಿದಳು. ದುಷ್ಟನಾಗಿರುವಂಥ ರಶಿಲೋಮ ರುದಗ್ರರು ಯುದ್ಧಿಗೆ ಬಂದಾಗ ರಶಿಲೋಮನನ್ನ ಸಂಹಾರವನ್ನ ಮಾಡಿದಾಗ ಏನು ನಡೀತದನ್ನುವಂಥದನ್ನ ಪುರಾಣ ಪಾರಾಯಣ ಮಾಡ್ತಾರ, ಓದ್ತಾರ. ನಂತರ ನಾವೆಲ್ಲರೂ ಕೇಳೋಣ. ಒಂದು ಕುಂಬಳಕಾಯಿ ತೊಂಬರ್ ಖಡ್ಗ.
ತಿರುಹಿ ಆಶಕುತಿಯಲಿ ಅಸುರನ ಉರವ ನೋಡುತ್ತಲಿಟ್ಟಳವನನು ಕೊರೆದುದದು ತಟ್ಟುಚ್ಚಿದಾಕ್ಷಣ ತಿರುಗಿ ಶಾಂಭವಿಯ ಕೊರಳೊಳಗೆ ಪದ ಕೊದಲು ಮುತ್ತಿನ ಸರದೊಳದಾಡಿದು ದುರಸಿಲು ಮೊರಗಿದನು ಧರಣಿಯಲಿ ಸಂತಸ ಬಿಟ್ಟರೈಸುರರು.
ಮಡಿಯರಸಿಲೋ ಮನ ಬಲವು ಕಂಗೆಡದೆ ತಾಗಲು ಅರಿದನದನ ಒಡನೆ ಕಂಡು ರುದಗ್ರ ತುಡುಕಿದ ನಾಗ ಮಹಧನುವ. ಕಿಡಿಯನುಗುಳುತ ಕಂಗಳಲ್ಲಿ ಬಲ ದೊಡನೆ ನೂಕುತ ಶರವರುಷದಿಂ ದಡಗಿಸಿಗೆ ಶಾಂಭವಿಯ ಸಮನಾರಾರು ಬೆರಗಾಗೆ.
ಏಯ್ ಮಾಮ, ಕೈಲೇ ಮಾಡುವ, ಏರ್ಬೇಡ.
ಮುಚ್ಚಿದದು ಶರವರುಷ ದೇವಿಗೆ ಅಚ್ಚರಿಯನೇ ನೆಂಬೆಗಿರಿಗೆಯು ಮುಚ್ಚಿದ ಮಂಜಂತೆ ಮುತ್ತಲಿ ಕಾಗ ಮಹಾಲಕ್ಷ್ಮೀ. ಕೊಚ್ಚಿದಳು ಕರುಣಿಂದಲ ಸುರನ ಮುಚ್ಚಿದಳು ಭರಸಿಡಿಲ ನಬ್ಬರ್ ದಚ್ಚರಿಯ ತೆರನಂತೆ ತಾಗಿದವಾಗ ಮೇಘಾಸ್ತ್ರ. ದನು ಉಡಿದು ರಥನೊಂದು ಗಾಲಿಗಳನ್ನು ಗೆಟ್ಟು ಪತಾಕೆ ಸಾರಥಿ ತನುವು ಬಿಟ್ಟೆ ಮನಗರಿಗೆ ಗೆಲ್ದಗಳರು ದಗ್ರ. ಮನದೊಳಗೆ ಮೆಚ್ಚುತ್ತ ದೇವಿ ಘನಮಹ ಬಾಹು ಪ್ರತಾಪಕ್ಕೆ ಎನಿತು ಶೌರ್ಯವು ಇಹುದು ಈ ಸ್ತ್ರೀಗೆನುತ ಬೆರಗಾದ. ಬಂದು ಎಮ್ಮಯ ಸರಳ ಕಡಿದವರೆಂದಿಗಿಲ್ಲವು ಹರಿಹರರುತ ಒಂದು ಓಡಿಯೇ ಹೋದರ ಮರರು ಸೇವಕರಗೊಳೈಸೆ. ಇಂದಿದಚ್ಚರಿಯ ಮಗೆ ಈಯಪ್ಪಂದೆ ಬರಿಪವವೆಂದಿಗಿಲ್ಲವು ಒಂದು ಮಾತಾಡಿಸಿಯ ನೋಡುವೆನೆಂದು ರುದಗ್ರ. ಎಲ್ಲಿ ಹಿಯ ನೀನಾರು ನೀ ಸ್ಥಳಲೆಲ್ಲಿ ಇರುವುದು ನಿನ್ನ ಹೆಸರೇ ನಿಲ್ಲಿಗೆಯು ನೀನ್ಯಾಕೆ ಬಂದೆಯು ದಿವಿಜರಿಗೆ ನಿನಗೆ. ಬಲ್ಲವೀಕೆಯನುಂಟು ನಮ್ಮ ಬಲೆಲ್ಲ ಯಾತಕೆ ಕೊಂದೆ ಇದು ನಮಗೆಲ್ಲ ತಿಳಿ ಹೇಳುವುದು ನೀನೆಂತೆಂದನು ರುದಗ್ರ. ಅಂಬಾ ಭವಾನಿ ಮಾತಾ ಕೀ ಜೈ, ಶಾಂಭವಿ ಮಾತಾ ಕೀ ಜೈ. ಸಾಂಬ ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ಯಾವಾಗ ರಣರಂಗದೊಳಗ ದುಷ್ಟನಾಗಿರುವಂಥ ರಸಿಲೋಮ, ಮಹಿಷಾಸುರನ ಸೇನಾಧಿಪತಿಗಳಾಗಿರ್ತಕ್ಕಂಥ ರಸಿಲೋಮ, ರುದಗ್ರ, ಚಿಕ್ಷುರ, ಬಿಡಾಲ ಅನ್ನುವಂಥ ಈ ಸೇನಾಧಿಪತಿಗಳು ಮಹಿಷಾಸುರನ ಸೈನ್ಯವನ್ನ ಲೋಕಪಾವನ ಕರ್ತಳಾಗಿರುವಂಥ ದೇವಿ ಸಂಹಾರವನ್ನ ಮಾಡಿದಾಗ ದುಷ್ಟರಾಗಿರುವಂಥ ರಶಿಲೋಮ ರುದಗ್ರ ರಣರಂಗಕ್ಕೆ ಬರ್ತಾರೆ, ರಣಭೂಮಿಗೆ ಬರ್ತಾರೆ. ದೇವಿಯ ಒಡಗೂಡಿಕೊಂಡು ಯುದ್ಧವನ್ನ ಮಾಡಬೇಕಾದ್ರ ಆ ಮಹಮಾತೆಯಾಗಿರತಕ್ಕಂಥ ದೇವಿ ರಶಿಲೋಮನನ್ನ ಸಂಹಾರವನ್ನ ಮಾಡಿರುವಂಥ ಸಂದರ್ಭದೊಳಗ ಏನು ಸಾವಿರ ಸಾವಿರ ಎಣಿಕೆ ಇಲ್ಲದಷ್ಟು ಸೇನಾಧಿಪತಿಗಳನ್ನ, ಅಲ್ಲಿರುವಂಥ ಮಂತ್ರಿಗಳನ್ನ ದೇವಿ ಸಂಹಾರವನ್ನ ಮಾಡಿರುವಂಥ ಸಂದರ್ಭದೊಳಗ ರಶಿಲೋಮ ಮಡುವುದನ್ನ ನೋಡಿ ರುದಗ್ರ ಕೋಪಾವಿಷ್ಟನಾಗ್ತಾನ. ಎಂಥ ಬಲಿಷ್ಠ ಪರಾಕ್ರಮಿಯಾಗಿರುವಂತವ ರಶಿಲೋಮನನ್ನ ಏಕೋಚಿತ್ತವಾಗಿರುವಂಥ ಒಂದು ಹೆಣ್ಣು ಸಂಹಾರವನ್ನ ಮಾಡಿದಳಲ್ಲ ಅಂತ ತಿಳ್ಕೊಂಡು ತನ್ನ ಬಲ ಸಮೇತನಾಗಿ, ತನ್ನ ಸೈನ್ಯ ಸಮೇತವಾಗಿ ಎಲ್ಲರ ಒಡಗೂಡಿಕೊಂಡು ಏಕಕಾಲಕ್ಕ ರುದಗ್ರ ದೇವಿ ಮ್ಯಾಗ ಯುದ್ಧವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ನಾನಾ ಕಡೆಗಳಿಂದ ಬಾಣಗಳನ್ನು ಬಿಡುತ್ತಾರೆ, ನಾನಾ ಕಡೆಯಿಂದ ಕಾಲಾಳುಗಳು ಬಂದು ದೇವಿಯ ಒಡಗೂಡಿಕೊಂಡು ಯುದ್ಧವನ್ನ ಮಾಡುತ್ತಿರುವಂತ ಸಂದರ್ಭದೊಳಗ ಏನು ಆ ಯುದ್ಧದ ಅರ್ಭಟ ನೋಡಕ್ಕ ಎರಡು ಕಣ್ಣುಗಳು ಸಾಲದು. ಸ್ವಾಮಿ, ರಶಿಲೋಮ ಮಡುದುದನ್ನ ನೋಡಿ ರುದಗ್ರ ಕೋಪಾವಿಷ್ಟನಾಗಿ ತನ್ನಲ್ಲಿರುವಂತ ಹರಿತವಾದ ಆಯುಧಗಳಿಂದ ದೇವಿ ಒಡಗೂಡಿಕೊಂಡು ಯುದ್ಧವನ್ನ ಮಾಡಿದ. ರುದಗ್ರನ ಸೇನಾಧಿಪತಿಗಳು ದೇವಿಯ ಒಡಗೂಡಿಕೊಂಡು ಯುದ್ಧವನ್ನ ಮಾಡಿದರು. ಎಲ್ಲರ ಒಡಗೂಡಿಕೊಂಡು ಅನೇಕ ಸಹಸ್ರ ವರ್ಷಗಳ ಕಾಲ ಯುದ್ಧವನ್ನ ಮಾಡುತ್ತಿರುವಂತ ಸಂದರ್ಭದೊಳಗ ರುದಗ್ರನ ಸೈನ್ಯವನ್ನ ಯಾವಾಗ ದೇವಿಯ ಒಡಗೂಡಿಕೊಂಡು ಹರಿತವಾದ ಆಯುಧಗಳಿಂದ ಸಿಂಹವಾಹಿನಿಯಾಗಿರುವಂತ ದೇವಿಯ ಒಡಗೂಡಿಕೊಂಡು ಯುದ್ಧ ಮಾಡ್ತಿದ್ರು, ಹೊಡೆಯಕ ಬರ್ತಿದ್ರು, ದೇವಿ ಮ್ಯಾಗ ಹಾರಬೇಕಂತ ಬರ್ತಿದ್ರು. ಎಲ್ಲರನ್ನ ತಾಯಿ ತನ್ನಲ್ಲಿರುವಂತ ಹರಿತವಾದ ಖಡ್ಗಗಳಿಂದ ಅವರನ್ನೆಲ್ಲ ಸಂಹಾರವನ್ನ ಮಾಡಬೇಕಾದ್ರ ಸಿಂಹದ ಮುಂದ ರುದಗ್ರನ ಸೈನ್ಯ ಬಂದಾಗ ಆ ಸಿಂಹವು ಸಹಿತ ರುದಗ್ರನ ಸೈನ್ಯವನ್ನ ಹರಿದು ತಿನ್ನುತ್ತಿರುವಂತ ಸಮಯದೊಳಗ ಅನೇಕ ಲಕ್ಷ ಲಕ್ಷ ಕಾಲಾಳುಗಳ ಒಡಗೂಡಿಕೊಂಡು ಏಕೋಚಿತ್ತವಾಗಿರುವಂಥ ಓರ್ವ ಹೆಣ್ಣು ನಮ್ಮ ಒಡಗೂಡಿಕೊಂಡು ಯುದ್ಧವನ್ನ ಮಾಡ್ತಾ ಇದೆಯಲ್ಲ ಅಂತ ತಿಳ್ಕೊಂಡು ರುದಗ್ರ ದೇವಿಗೆ ಮಾತಾಡಿಸ್ತಾನೆ. ಎಲೆ ಸ್ತ್ರೀಯಳೇ, ಮೂರು ಲೋಕದ ಒಡೆಯನಾಗಿರುವಂತವ ಹರಿಹರ ಬ್ರಹ್ಮಾದಿಗಳನ್ನ ಹೆದರಿಸಿ ಅಧಿಕಾರವನ್ನು ಕಸಿದುಕೊಂಡಂತ ಮಹಿಷಾಸುರನ ಒಡಗೂಡಿಕೊಂಡು ಅವನ ಸೈನ್ಯವನ್ನ ಯಾವ ಕಾರಣಕ್ಕಾಗಿ ಸಂಹಾರವನ್ನ ಮಾಡ್ತಾ ಇದೀಯ? ಈ ಬ್ರಹ್ಮ ವಿಷ್ಣು ಮಹೇಶ್ವರರು ಇವರ್ಯಾರು? ದೇವಾನುದೇವತೆಗಳು ಯಾರು? ನೀ ಎಲ್ಲಿಂದ ಬಂದಿ ಅಂತ ತಿಳ್ಕೊಂಡು ದೇವಿಯನ್ನ ರುದಗ್ರ ಕೇಳುತ್ತಿರುವಂತ ಸಮಯದೊಳಗ ಅವಾಗ ದೇವಿ ಅಂತಾಳೆ, ಕೇಳು ಕೇಳು ರುದಗ್ರ, ನೀ ಕೇಳತಿ ಎಂದ ಬಳಿಕ ಹೇಳುವವೇನು? ತ್ರಿಮೂರ್ತಿಗಳಾಗಿರತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರರು ನಾನು ಸೃಷ್ಟಿಸಿದವಳು ನನ್ನ ಮಕ್ಕಳು ಹರಿಹರ ಬ್ರಹ್ಮಾದಿಗಳು, ದೇವಾನುದೇವತೆಗಳು ನನ್ನ ಸೇವಕರು. ಆದ್ರ ನಾನು ಸದಾವ ಕಾಲ ಕರೆದ ಭಕ್ತರ ದೇವಾನುದೇವತೆಗಳ ಹತ್ತರಿರುವಂಥವಳು. ಯಾವ ಕಾರಣಕ್ಕಾಗಿ ನನ್ನನ್ನು ಮಾತನಾಡಿಸಿದೆ ಎಂದಾಗ, ನಿನ್ನ ಶೌರ್ಯ, ನಿನ್ನ ಪರಾಕ್ರಮ, ನಿನ್ನ ದಿಟ್ಟ ನಿಲುವನ್ನು ನೋಡಿ ಋಷಿಲೋಮನನ್ನ ಸಂಹಾರ ಮಾಡಿರಬಹುದು. ನಾನು ರುದಗ್ರ ಬಲಿಷ್ಠನಾಗಿರುವಂತವ, ನನ್ನ ಜೊತೆ ಯುದ್ಧ ಮಾಡಬೇಕಾದ್ರ ನೀನು ಪ್ರಾಣವನ್ನು ಕಳ್ಕೊಳ್ತೀಯ, ಪ್ರಾಣ ದಾನವನ್ನು ಮಾಡೀನಿ ಹೋಗುವಂತ ತಿಳ್ಕೊಂಡು ಯಾವಾಗ ದುಷ್ಟನಾಗಿರುವಂತ ರುದಗ್ರ ದೇವಿಗೆ ಅಂದ, ಅವಾಗ ಮಹಮಾತಿಯಾಗಿರುವಂಥ ದೇವಿ ಅಂತಾಳಿ, ಹೌದು ರುದಗ್ರ, ನೀ ಪ್ರಾಣದಾನ ಮಾಡೀದಿ, ಹೋಗಂದಾಗ ಹೋಗ್ಬೇಕಂತೀನಿ, ಆದ್ರೆ ನಾವೊಂದು ಶಪಥವನ್ನ ಮಾಡೀನಿ. ಏನು ಶಪಥ ಮಾಡೀನಿ ಅಂದ್ರ, ಮಹಿಷಾಸುರನನ್ನ ರಣರಂಗದೊಳಗ ಸಂಹಾರವನ್ನ ಮಾಡಿ ನಾವು ಹೋಗಬೇಕಂತ ತಿಳ್ಕೊಂಡು ಶಪಥವನ್ನ ಮಾಡೀನಂದಾಗ ದುಷ್ಟನಾಗಿರುವಂತ ರುದಗ್ರ ನಗಕ್ಕೆ ಪ್ರಾರಂಭ ಮಾಡ್ತಾನ. ಯಾನು ನೀನು ಎಕೋಚಿತ್ತವಾಗಿರುವಂಥವನ ಹೆಣ್ಣು, ಎಲ್ಲ ಮೂರು ಲೋಕದ ಅರಸನಾಗಿರುವಂತವ, ಎಲ್ಲರನ್ನ ಹೆದರಿಸಿ ಅಧಿಕಾರವನ್ನ ಮೆಟ್ಟಿ ನಿಂತಾವ, ನಮ್ಮ ರಾಜರೊಳಗ ಮಹಾರಾಜ ಮಹಿಷಾಸುರನಲ್ಲಿ ನೀನೆಲ್ಲಿ ಅಂತ ತಿಳ್ಕೊಂಡು ಮಾತನಾಡುತ್ತಿರಬೇಕಾದ್ರ ಹೆಚ್ಚು ಮಾತನಾಡೋದು ಬೇಡ ರುದಗ್ರ, ಬೇಕಾದ್ರೆ ನೀನು ಯುದ್ಧ ಮಾಡು, ನಾನು ಯುದ್ಧ ಮಾಡ್ತೀನಿ, ಈ ಯುದ್ಧದೊಳಗೆ ಯಾರು ಜಯಿಸ್ತಾರೆ ಅಂತ ತಿಳ್ಕೊಂಡು ದೇವಿ ತನ್ನಲ್ಲಿರತಕ್ಕಂಥ ಬಾಣುಗಳನ್ನ ಬಿಡುತ್ತಿರುವಂತ ಸಂದರ್ಭದೊಳಗ ರುದಗ್ರನು ಸಹಿತ ಬಾಣವನ್ನ ಬಿಟ್ಟ. ಗದಾಯುಧ ಗದಗಳನ್ನ ತೆಗೆದುಕೊಂಡು ತಾಯಿಯನ್ನ ಒಡಗೂಡಿಕೊಂಡು ಯುದ್ಧವನ್ನ ಮಾಡ್ತಿದ್ದ. ಯುದ್ಧ ಮಾಡ್ತಾ ಮಾಡ್ತಿರಬೇಕಾದ್ರ ಒಬ್ಬರಕ್ಕಿಂತಲೂ ಒಬ್ಬರು ಮಿಗಿಲಾಗಿ ದೇವಿ ಒಡಗೂಡಿಕೊಂಡು ಯುದ್ಧವನ್ನ ಮಾಡಬೇಕಾದ್ರ ದುಷ್ಟನಾಗಿರುವಂತವ, ಕಡುಕೋಪಿಯಾಗಿರುವಂತವ, ಸಿಟ್ಟಿನ ಉಳ್ಳಂತ ಆ ರುದಗ್ರ ದೇವಿಯ ಒಡಗೂಡಿಕೊಂಡು ಯುದ್ಧವನ್ನ ಮಾಡಬೇಕಾದ್ರ ದೇವಾನು ದೇವತೆಗಳು ಬೆಕ್ಕಸ ಬೆರಗಾದರು. ಏನು ಅರ್ಭಟ, ದೇವಿಯ ನಮ್ಮನ್ನ ಕಾಯುವವಳು ಕೊಲ್ಲುವವಳು ಅಂತ ತಿಳ್ಕೊಂಡು ದೇವಾನು ದೇವತೆಗಳು ದೂರದೊಳಗ ನಿಂತು ರುದಗ್ರನ ಒಡಗೂಡಿಕೊಂಡು ಯುದ್ಧವನ್ನ ಮಾಡುವುದನ್ನ ನೋಡುತ್ತಿರುವಂತ ಸಂದರ್ಭದೊಳಗ ರಣರಂಗದೊಳಗ ಗರ್ಜಿಸಿತು ಸಿಂಹ, ಕೋಪಾವಿಷ್ಟಳಾದಳು ದೇವಿ, ನಿನ್ನಂತ ದುಷ್ಟ ಈ ರಣರಂಗದೊಳಗ ಬಾಳೊತ್ತ ಇರಬಾರ್ದು ಅಂತ ತಿಳ್ಕೊಂಡು ಹರಿತವಾದ ಖಡ್ಗವನ್ನು ತೆಗೆದುಕೊಂಡು ರುದಗ್ರನ ಚಂಡನ್ನ ರುಂಡಾಡಿದಳು ಜಗನ್ಮಾತೆ. ಶಾಂಭವಿ ಮಾತಾ ಕಿ,
ಅಂಬಾ ಭವಾನಿ ಮಾತಾ ಕಿ ಜೈ. ತುಳಜಾ ಭವಾನಿ ಮಾತಾ ಕಿ ಜೈ.
ಯಾವಾಗ ರಶಿಲೋಮ ರುದಗ್ರ ಸಂಹಾರ ಆದರು ಅಲ್ಲಿರುವಂಥ ಚಕ್ಷುರ ಬಿಡಾಲನ್ನುವಂಥ ದೈತ್ಯರನ್ನು ಸಹಿತ ರಣರಂಗದೊಳಗ ತಾಯಿ ಸಂಹಾರ ಮಾಡ್ತಾಳೆ. ಆ ಚಕ್ಷುರ ಬಿಡಾಲರನ್ನು ಸಂಹಾರ ಮಾಡಿ ಕೊನೆಗಳಿಗೆ ಒಳಗ ಬರುವಂಥವನೇ ದುಷ್ಟನಾಗಿರುವಂಥ ಮಹಿಷಾಸುರ. ಮಹಿಷಾಸುರ ಹಿಂಗ ರಣರಂಗದೊಳಗ ಬಂದು ಉಸಿರಾಕಿದಾಗ ಸಪ್ತ ಸಾಗರಗಳು ಕಳಕಳ ಕಳ ಎಂದು ಕುದಿತಿತ್ತು. ಅಂತಾರೋಷವಾಗಿರುವಂತವ ಮಹಿಷಾಸುರ ರಣರಂಗದೊಳಗ ಬಾಲವನ್ನ ಭೂಮಿಗೆ ಅಪ್ಪಳಿಸಿದಾಗ ಗುಡ್ಡ ಪರ್ವತಗಳು ಸಹಿತ ಬೀಳುವಂತ ಪ್ರಸಂಗ. ಅದಕ್ಕ ನಾಳೆ ಚಿಕ್ಷುರ ಬಿಡಾಲ ಮಹಿಷಾಸುರನನ್ನ ದೇವಿ ಹೆಂಗ ಸಂಹಾರ ಮಾಡ್ತಾಳೆ ಅನ್ನುವಂಥದ್ದನ್ನ ನಾಳಿನ ದಿವಸ ನಾವು ನೀವೆಲ್ಲರೂ ಆಲಿಸೋಣ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭ ತಿಳಿಸಿ.